ಇವತ್ತು ನಾನು ಬಹಳ ಒಂದು ಹೆಮ್ಮೆಯಿಂದ ಹೇಳ್ತೇನೆ, ಇವತ್ತು ಶಿವಾನಂದ ತಗಡೂರವರು ಇವತ್ತು ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಮೇಲೆ ಈ ಒಂದು ಸಂಘಕ್ಕೆ ತನ್ನ ಗತ ವೈಭವ ಏನಿತ್ತು ಅದನ್ನು ಮತ್ತೆ ಮರಳಿಸುವಂಥ ಒಂದು ಪ್ರಯತ್ನ ಬಹಳ ವ್ಯವಸ್ಥಿತ ರೀತಿಯಾಗಿ ತಮ್ಮೆಲ್ಲರ ಒಂದು ಸಂಘಟನೆಯನ್ನು ಮಾಡಿ ತಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡೋದಲ್ಲದೆ ನಿಮ್ಮೆಲ್ಲರಿಗೂ ಕೂಡ ಏನು ನಿಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಸಮಸ್ಯೆಗಳಿರ್ತವೆ, ಬೇಡಿಕೆಗಳಿರ್ತವೆ, ಅವೆಲ್ಲನೂ ಕೂಡ ಇವತ್ತು ದಿವಸ ಸರ್ಕಾರದಲ್ಲಿ ಅಥವಾ ಜನಪ್ರತಿನಿಧಿಗಳ ಹತ್ರ ಅವರು ತಮ್ಮ ಒಂದು ಪ್ರಯತ್ನವನ್ನು ಮಾಡಿ ಅದನ್ನು ನೆರವೇರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೊರೋನಾದಲ್ಲಿ ಒಂದು ಉದಾಹರಣೆ ಇದೆ ನಮ್ಮ ಮುಂದೆ. ಇವತ್ತು ನಾವೆಲ್ಲರೂ ಕೂಡ ಹೇಳ್ತೀವಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮತ್ತು ಪತ್ರಿಕಾರಂಗ ಇದು ನಾಲ್ಕನೇ ಪಿಲ್ಲರ್ ಅಂತ ಹೇಳ್ತಾರೆ ಸರ್. ಬಹಳ ಅರ್ಥಪೂರ್ಣವಾಗಿ ತಗಡೂರವ್ರು ಮಾತಾಡಿದರು. ಹಿಂದೆ ಹಿರಿಯರು ಇದನ್ನು ಕಟ್ಟಿದ್ದು, ನಾನು ಹೋದ ಸಲ ವಿನಂತಿ ಮಾಡಿಕೊಂಡಿದ್ದೆ, ಫಗು ಹಳಕಟ್ಟಿಯವ್ರನ್ನು ಕೂಡ ನೀವು ನಿಮ್ಮ ಇದರಲ್ಲಿ ಬಳಗದಲ್ಲಿ ಇವತ್ತು ದಿವಸ ನೀವು ಅವ್ರನ್ನ ಗುರುತಿಸ್ಕೋಬೇಕು ಅಂತ ಹೇಳಿ. ಅದು ತಗಡೂರು ಹೇಳ್ತಾರೆ, ಫಗು ಹಳಕಟ್ಟಿಯವ್ರನ್ನು ಕೂಡ. ಯಾಕಂದ್ರೆ ಆ ಸಂದರ್ಭದಲ್ಲಿ, ಏಕೀಕರಣದ ಸಂದರ್ಭದಲ್ಲಿ ಹಳಕಟ್ಟಿಯವರು ತಮ್ಮ ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್ಸನ್ನು ಸ್ಥಾಪನೆ ಮಾಡಿ ಮನೆ ಮಾರಾಟ ಮಾಡಿ ಇವತ್ತು ದಿವಸ ಮಾಡಿದಂಥ ಒಬ್ಬ ಶ್ರೇಷ್ಠ ವ್ಯಕ್ತಿಗಳು. ವಚನ ಸಾಹಿತ್ಯಕ್ಕೂ ಕೂಡ ಅಂತ ಅಪಾರವಾಗಿದೆ. ನಮ್ಮ ಜಿಲ್ಲೆಗೆ ಒಂದು ಭವ್ಯವಾದಂಥ ಒಂದು ಇತಿಹಾಸ ಇವತ್ತು ದಿವಸ ಪತ್ರಿಕಾ ರಂಗದಲ್ಲಿ ಟಿ.ಕೆ. ನಾಯಕರು, ಇನ್ನು ಅನೇಕರು ಇವತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆ ಇವತ್ತು ಬರಬೇಕಾಗಿದ್ರೆ ಇವತ್ತು ದಿವಸ ವಿಜಯಪುರ ಜಿಲ್ಲೆ ಮಹತ್ವದ ಪಾತ್ರ ವಹಿಸ್ಕೊಂಡಿದ್ದಾರೆ. ಏಕೀಕರಣದಲ್ಲಿ ಕೂಡ ನಾವು ಭಾಳ ಕರ್ನಾಟಕ ಏಕೀಕರಣ ಭಾಳ ಮಹತ್ವದ ಪಾತ್ರ ವಹಿಸ್ಕೊಂಡಿದ್ದೀವಿ. ಹೀಗಾಗಿ ಇವತ್ತು ಒಂದು ಆಧುನಿಕ ಯುಗದಲ್ಲಿ ಈಗೆಲ್ಲ ದೃಶ್ಯ ಮಾಧ್ಯಮ ಬಂದ್ಬಿಟ್ಟಿದ್ದಾವೆ. ದೃಶ್ಯ ಮಾಧ್ಯಮ ಬಂದ್ಮೇಲೆ ಇವತ್ತು ಪ್ರಿಂಟ್ ಮಾಧ್ಯಮಕ್ಕೆ ಒಂದ್ಸಲ ಅಂದ್ಬಿಡ್ತಿದ್ವಿ ನಾವು, ಏನಪ್ಪ ಇದು ಸಂಪೂರ್ಣವಾಗಿ ಯಾವ ರೀತಿ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಎಲ್ಲವೂ ಕೂಡ ಡಿಜಿಟಲ್ ಪತ್ರಿಕೆಗಳಾಗಿಬಿಟ್ಟಿದಾವು.
ನಾವು ನೋಡ್ತೀವಿ, ಮೊದಲು ನ್ಯೂಯಾರ್ಕ್ ಟೈಮ್ಸು ಎಲ್ಲನೂ ಕೂಡ ಬೇರೆ ಬೇರೆ ಪತ್ರಿಕೆಗಳೆಲ್ಲನೂ ಕೂಡ, ವಾಷಿಂಗ್ಟನ್ ಪೋಸ್ಟು ಇವೆಲ್ಲನೂ ಕೂಡ ಏನಾಗ್ತಿತ್ತು ಅಂದ್ರೆ ಪೇಪರ್ಸ್ ಇರ್ತಿತ್ತು. ಈಗ ಎಲ್ಲ ಡಿಜಿಟಲ್ ಮೇಲೆ ಎಲ್ಲ ತಮ್ಮ ಐಪ್ಯಾಡ್ನಲ್ಲಿ ಮೊಬೈಲ್ನಲ್ಲಿ ನೋಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಹಂಗೆ ಆಗ್ತದೆ ಅಂತ ಇದು ಮಾಡಿದ್ವಿ. ಆದರೂ ನಮ್ಮ ಸಂಸ್ಕೃತಿ ಏನಿದೆ, ನಮ್ಮ ಭಾರತ ಜನರಲ್ಲಿ, ದೇಶದ ಜನತೆಯಲ್ಲಿ, ರಾಜ್ಯದ ಜನತೆಯಲ್ಲಿ, ಹಳ್ಳಿಯಲ್ಲೂ ಕೂಡ ಏನೋ ಪೇಪರ್ನಿಂದ ಓದಿದಾಗ ಸಮಾಧಾನ ಆಗ್ತದೆ. ಈಗ ನಾನು ಕೂಡ ಮುಂಜಾನೆ ಕಾಫಿ ಕುಡಿತೀವಿ, ಒಂದು ಸ್ವಲ್ಪ ಪಟ ಪಟ ಒಂದು ಸ್ವಲ್ಪ ಕಣ್ಣು ಹಾಕಿಬಿಡ್ತೀವಿ. ನಾವು ಮೊಬೈಲ್ನಾಗ ಐಪ್ಯಾಡ್ನಾಗ ನೋಡ್ಬೋದು, ಆದ್ರೆ ಅದಕ್ಕೆ ನಮ್ಗೆ ಆ ರೂಢಿ ಮತ್ತು ಅದಕ್ಕೆ ಸಮಾಧಾನ ಆಗೋದೂ ಇಲ್ಲ. ಹೀಗಾಗಿ ಇವತ್ತು ಇನ್ನೂ ಕೂಡ ಅದು ಉಳ್ಕೊಂಡು ಬಂದಿದೆ. ತಗಡೂರು ಹೇಳಿದಾಗೆ ಇವತ್ತು ತಾವು ಯಾವ ನಿಮ್ಮ ಮಾರ್ಗದರ್ಶನ ಮಾಡಿದ ನಿಮಗೆ ನಾಲ್ಕನೇ ಅಂಗ ಅಂತ ಹೇಳಿ ತಿಳಿಸ್ಕೊಟ್ಟದೆ ಪತ್ರಿಕಾ ರಂಗಕ್ಕೆ. ಅಂಗ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಹಿರಿಯರು ಬಹಳ ವ್ಯವಸ್ಥಿತ ರೀತಿಯಲ್ಲಿ ಬಹಳ ನಮ್ಮ ಸ್ವತಂತ್ರವನ್ನು ದೊರಕಿಸಿಕೊಡ್ಲಿಕ್ಕೆ ಇವತ್ತು ಅನೇಕ ಏಕೀಕರಣ ಇರ್ಬೋದು, ಪ್ರತಿಯೊಂದು ರಂಗದಲ್ಲಿ ಬಹಳ ಶ್ರೇಷ್ಠವಾದಂಥ ಕೊಡುಗೆಯನ್ನ ನಮ್ಮ ಹಿರಿಯರು ಇವತ್ತು ದಿವಸ ಕೊಟ್ಟಿದ್ದಾರೆ. ಭವ್ಯವಾದಂಥ ಇತಿಹಾಸ ನಮ್ಮ ಮುಂದಿದೆ. ಇವತ್ತೊಂದು ದಿವಸ ಸರ್ವಸ್ವವನ್ನು ತ್ಯಾಗ ಮಾಡಿದ್ದಾರೆ. ಆ ಒಂದು ಹಾದಿಯನ್ನು ನಾವು ಅವಲೋಕಿಸಿ ಅವ್ರ ಮಾರ್ಗದಲ್ಲಿ ಆ ಚೌಕಟ್ಟಿನಲ್ಲಿ ನಾವು ನಡಿಬೇಕು ಅಂತ ಹೇಳಿ ಏನು ಶಿವಾನಂದ ತಗಡೂರು ಹೇಳಿದ್ರು. ಬಹುಶಃ ಅದು ಬಹಳ ಅರ್ಥಪೂರ್ಣವಾದಂಥ ಮಾತು. ಬಹಳಷ್ಟು ಒಳ್ಳೇದಿರ್ತದೆ, ಆ ಒಳ್ಳೆಯದನ್ನ ನಾವು ಪ್ರೋತ್ಸಾಹ ಕೊಡಬೇಕಾಗ್ತದೆ. ಅದು ಸಾಹಿತ್ಯ ಇರ್ಬೋದು, ಸಂಗೀತ ಇರ್ಬೋದು, ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ರಾಜಕಾರಣ ಇರ್ಬೋದು, ಮತ್ತೊಂದು ಅಧಿಕಾರ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಫೀಲ್ಡ್ಸ್ನಲ್ಲಿ ಒಂದು ಹೊಸ ಒಳ್ಳೆಯದನ್ನು ಮಾಡಿದ ಅದನ್ನ ಪ್ರೋತ್ಸಾಹ ನೀಡುವಂಥದ್ದು ನಾವು ಮಾಡಬೇಕಾಗ್ತದೆ. ಜನರ ಸಮಸ್ಯೆಗಳಿರ್ತವೆ, ಆ ಸಮಸ್ಯೆಗಳಿಗೆ ನಾವು ಸ್ಪಂದಿಸಬೇಕಾಗ್ತದೆ. ಈಗ ಅನೇಕ ಸಲ ಒಂದ್ಸಲ ನಾವು ಪ್ರತಿ ವರ್ಷ ತಗಡೂರವ್ರಿಗೆ ಏನಾಗಿದೆ ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಯಾರಿಗೆ ಗೌರ್ಮೆಂಟ್ ಸೀಟ್ ಸಿಕ್ಕಿರ್ತದೆ ಮೆಡಿಕಲ್ನಾಗ ವಿಶೇಷವಾಗಿ, ಅದು ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಾಗ ಗೌರ್ಮೆಂಟ್ ಸೀಟ್ ಒಂದು ಕ್ಯಾಟಗರಿ ಇರ್ತದೆ, ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಾಗಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ನಾಗಲಿ. ಅದನ್ನು ಕೂಡ ಸುಮಾರು 1-1.5 ಲಕ್ಷ, 2 ಲಕ್ಷ, 3 ಲಕ್ಷ ಹೋಗ್ತದೆ. ಈಗ ಉದಾಹರಣೆಗಾಗಿ ಲಾಸ್ಟ್ ಟೈಮ್ ನಮ್ಗೆ ಅದು ಮಾಧ್ಯಮದವ್ರಿಗೆ ಬರೆದು ಬಿಡ್ತೀರಿ. ಒಂದ್ಸಲ ಮಾಧ್ಯಮದವ್ರು ಬರೆದ್ರು, ಹಾಗೆ ಬದಲಾವಣೆ ಆಗ್ತದೆ.
ಆ ವಿದ್ಯಾರ್ಥಿ ತಂದೆ ಇಲ್ಲ, ತಾಯಿ ಇದ್ದಾಳೆ, ಕೂಲಿ ಮಾಡ್ತಾಳೆ, ತಿಂಗಳಿಗೆ 4,000 ರೂಪಾಯಿ ದುಡಿತಾಳೆ ಅವಳು. ಆ 4,000 ಇಡೀ ವರ್ಷಕ್ಕೆ ಹೋದ್ರೆ ಎಷ್ಟಾಗುತ್ತೆ? ಅವಳು ಉಪವಾಸ ಇದ್ಕೊಂಡು 4,000 ಮಗುಗೆ ಕೊಟ್ಟರು ಕೂಡ 48,000 ರೂಪಾಯಿ ಫೀ, ಮೆಸ್ಸು, ಹಾಸ್ಟೆಲ್ ಬಿಲ್ ಎಲ್ಲ ಕೊಟ್ಟು 1.5 ಲಕ್ಷ ಆಗುತ್ತೆ. ಅದನ್ನ ಗಮನ ಸೆಳೆದ್ರು, ಭಾಳ ಗಮನ ಸೆಳೆದಿರ್ತಾರ. ಅಂಥವು ಯಾವ ಇದಾವ ನಾವು ನಮ್ಮ ಬೇಡಿ ಸಂಸ್ಥೆಯಿಂದ ನಾನು ಅದನ್ನ ಹೆಚ್ಚಿಗೆ ಈಗ ಪ್ರತಿ ವರ್ಷ ಒಂದು 10-15 ವಿದ್ಯಾರ್ಥಿಗಳಿಗೆ ಇವತ್ತಿನ ದಿವಸ ನಾವು ಅವ್ರಿಗೆ 1.5 ಲಕ್ಷ ಆಗಲಿ, 2 ಲಕ್ಷ ಆಗಲಿ, 3 ಲಕ್ಷ ಕೊಡ್ಕೋತಾ ಇದ್ದೀನಿ. ಅದು ಯಾಕೆ ಕಾರಣ ಆಯ್ತು ಅಂದ್ರೆ ನೀವು ಪತ್ರಿಕೆಯಲ್ಲಿ ಬರ್ದಿದ್ರಿ. ಆಮೇಲೆ ಆ ದೊಡ್ಡಸ್ಕೆ ನೋಡ್ರಿ, ಅವತ್ತೇನಾಯ್ತಂದ್ರೆ ಆ ವಿದ್ಯಾರ್ಥಿ ಬಂದು ಏನ್ ಹೇಳಿದ್ರು, ಇವತ್ತು ನಾ ಇನ್ನೊಂದ್ ಕಡೆ ಭಾಷಣ ಹೇಳ್ತಾ ಇದ್ದೆ, ಅದನ್ನು ಮೊಯ್ತೆ ದೇವಸ್ಥಾನದಾಗೂ ಪಾಪ ಒಂದು ಹುಡುಗ, ಮರಾಠರ ಸಮಾಜದ ಹುಡುಗ ಇದ್ದ. ಆ ವಿದ್ಯಾರ್ಥಿ ಏನ್ ಹೇಳಿದ್ರು, ಸರ್ ನಂದು ಪೇಪರ್ನಾಗ ಬಂದೈತಿ, ನೀವು ಸಹಾಯ ಮಾಡಕತ್ತೀರಿ, ಇನ್ನೊಬ್ಬ ನನ್ಕಿಂತ ಕಡು ಕೊಡುವುದನ್ರಿ, ಅವನು ಒಟ್ಟು ಮಾಡ್ಬೇಕ್ರಿ ಅನ್ನೋ. This is the fact. ನನ್ನ ಪೇಪರ್ನಾಗ ಬಂದೈತಿ ಅಂತ ನೀವು ನನ್ ಕರ್ಸಿದಿರಿ, ಕೊಡಾತಿದ್ದೀರಿ, ನನ್ನಂತೆ ಇನ್ನೊಬ್ಬ ಅದಾನ್ರಿ, ಅವನ ಹೃದಯ ವಿಶಾಲತೆ ನೋಡ್ರಿ, ನಾನು ಕೊಟ್ಟಾರಪ್ಪ ಸಾಕತ್ತಿದ್ದೀವಿ ನಾವು ಯಾವಾರ, ನನ್ನಂತ ಇನ್ನೊಬ್ಬ ಅದನ್ರಿ ಅಂತ ಅವನಿಗೂ ಕೊಡ್ರಿ ಅಂತ ಹೇಳಿ ಅವನು ಕರ್ಸಿ ಕೊಟ್ವಿ. ಯಾರ್ಯಾರಿಗಿದ ನಾವು ಜಾತಿ ಮತ ಪಂಥ ಯಾವುದು ಇಲ್ಲ, ಅವತ್ತೊಂದು ದಿವಸ ನಮ್ಮ ಜಿಲ್ಲೆಯವರು ಇರಬೇಕು, ಬಡವರು ಇರಬೇಕು. ನಮ್ಮ ರಿಜಿಸ್ಟರ್ ಕುಲಕರ್ಣಿ ಅವರು ಅದಾರ, ರಾಘವೇಂದ್ರ ಕುಲಕರ್ಣಿ ಅವರು, ಅದೆಲ್ಲಾನು ವೆರಿಫಿಕೇಶನ್ ಮಾಡಿ ಇವತ್ತೊಂದು ದಿವಸ ಎಲ್ಲರಿಗೂ ಕೊಟ್ಟಿದ್ದೀವಿ. ಮತ್ತೆ ಯಾರು ಶ್ರೀಮಂತರು ಬರಾಕತ್ತೂ ಇಲ್ಲ ನಮ್ಗೆ, ಅದೊಂದು ಪುಣ್ಯ. ಇಲ್ಲಿ ನಮ್ಮ ಸುತ್ತ ಕೊಡ್ತಾರ ಅಂದ್ಮ್ಯಾಗ ಆದ್ರೆ ನಮ್ಮ ಸ್ವಲ್ಪ ಬಳಗ ಅದ ರೀ ನಮ್ಮ ಸುತ್ತ. ನಮ್ದು ನೋಡಿ ಸರ್, ನಾವು ಬಡವ್ರೆ ಅಂತಾರ. ಆದ್ರೆ ಇಂಥವು ಇಲ್ಲಿ ತನಕ ಬಂದಿಲ್ಲ, ಒಂದೇ ಒಂದು ಕೇಸ್ ಬಂದಿತ್ತು, ಬೈದ್ ಕಳ್ಸಿದೀವಿ ನಾವು. ಇದು ಅನಾಥರಿಗೆ ಬಡವರಿಗೆ ಅದಪ್ಪ, ನಿಮಗೆಲ್ಲ ಶ್ರೀಮಂತರಿಗೆ ಅಂತ ಹೇಳಿ ಆಯ್ತಾಯ್ತು ಅಂತ ಹೋಗ್ಯಾರ. ಅಂದ್ರೆ ಎಷ್ಟು ಪರಿವರ್ತನೆ ಆಯ್ತು. ನೀವು ಬರ್ದಿದ್ರಿಂದ ಆ ಮಗುಗೆ ಸೀಟ್ ಸಿಕ್ತು, ಆ ಮಗು ಬಂದು ಇನ್ನೊಬ್ರು ಸೀಟ್ ಕೊಡಿಸ್ತು. ಇಂಥ ಸಮಸ್ಯೆಗಳಿದಾವೆ ಊರಲ್ಲಿ, ಆ ಸಮಸ್ಯೆಗಳಿರ್ತವೆ, ಸಮಾಜದಲ್ಲಿ ಸಮಸ್ಯೆಗಳಿರ್ತವೆ, ಅನ್ಯಾಯಗಳಾಗ್ತಿರ್ತವೆ, ಅತ್ಯಾಚಾರಗಳಾಗ್ತಿರ್ತವೆ. ಇವೆಲ್ಲವನ್ನು ಕೂಡ ನೀವು ನಮಗೆ ಸರ್ಕಾರಕ್ಕೆ ಗಮನ ಸೆಳೆದು ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಿಮ್ಮಿಂದ ಆಗಬೇಕು. ಆ ಕೆಲಸ ನೀವು ಬಹುತೇಕ ಮಾಡ್ತಾ ಇದ್ದೀರಿ. ಅದು ತಗಡೂರವ್ರದ್ದು ಏನಾಗ್ಬಿಟ್ಟೈತಿ, ನಿಮ್ದೆಲ್ಲ ತಾವು ಮಾರ್ಗದರ್ಶನ ಮಾಡಿದ್ರಿ, ಸೂಚನೆಯನ್ನು ಕೊಟ್ಟಿದ್ರೆ ಎಲ್ಲಾನು ಕರೆಕ್ಟ್ ಅದ. ಆದ್ರೆ ಇವ್ರದ್ದು ನಿಮ್ಮವ್ರದ್ದು ಕೈ ಹಿಡ್ದದ ನಿಮ್ಮ ಹಿಡ್ಕೊಂಡು. ಯಾಕೆ ಮಾಲೀಕರು ನಾವು ಅದೀವಿ.
ನಾವೊಂದು ಪತ್ರಿಕಾ ಇದಕ್ಕೆ ಮಾಲೀಕ ಅದೀನಿ, ನನ್ನ ಅಜೆಂಡಾನೇ ಬೇರೆ, ಎಲ್ಲರದು ಅಂತ ಹೇಳಂಗಿಲ್ಲ ನಾವು. ಕೆಲವೊಬ್ರು ಈಗ ನಮ್ಮಂಥವ್ರದ್ದು ನಂದೇ ತಗೋ, ನಾನೇ ಒಂದು ಪೇಪರ್ ನಡೆಸ್ತೀನಿ ತಗೋ, ನಮ್ಮ ಅಜೆಂಡಾ ಬೇರೆನೇ ಅದು. ಇವ್ರೇನ್ ಮಾಡೋರು ಪಾಪ, ಆ ಎಜೆಂಡಾ ಪ್ರಕಾರ ಇವ್ರು ನಡಿಬೇಕಾಗ್ತದ. ಇಂಥವ್ರ ವಿರುದ್ಧ ಬರಿ ಅಂತ ಬರೀಬೇಕಾಗತ್ತವ. ಹಾಗೆ ನನಗೂ ಆಗ್ಯದ, ನಿಮಗೂ ಗೊತ್ತದ. ಅಲ್ಲಿ ಬಹಳಷ್ಟು ಜನರ ಕೈ ಕಟ್ಟಿ ಹಾಕಿದೆ. ಅದು ಇವತ್ತು ಮೊದಲು ಇರಲಿಲ್ಲ ಇದು. ಈಗ ನಮ್ಮಂಥವ್ರೆಲ್ಲ ಪತ್ರಿಕೋದ್ಯಮ ಏನು ಮಾಲೀಕರದೇವಲ್ಲ, ನಮ್ಮ ಕೈಯಾಗ ಸಿಕ್ಕ ನಿಮ್ಮ ಕ್ರಿಯಾಶೀಲತೆ ಇರಬಹುದು ಅಥವಾ ನಿಮ್ಮ ಸತ್ಯ ಏನು ಇದು ಇರಬೇಕು, ಅದು ಬಹಳಷ್ಟು ಸಫರ್ ಆಗ್ತಾ ಇದೆ. ನಾ ಏನದು ಎಲ್ಲರೂ ಮಾತಾಡ್ತಾ ಇದ್ರೆ, ಓಪನ್ ನಡೆದ್ಬಿಟ್ರೆ ಡಿಸ್ಕಷನ್ ಏನಾದ್ರಾಗ ಹೋದಿಲ್ಲ. ಅದು ಎಲ್ಲೋ ಒಂದ್ ಕಡೆ ಬಹುಶಃ ಅದಾದ್ರೆ ನೀವೇನು ಆದರ್ಶ ಹೇಳಿದ್ರಿ, ನಮ್ಮ ಹಿರಿಯ ಗತವೈಭವ ಏನಿದೆ, ಆ ಇತಿಹಾಸ ಏನಿದೆ, ಸಂಸ್ಕೃತಿ ಏನಿದೆ, ಅದು ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸ್ವಲ್ಪ ಫ್ರೀಡಮ್ಮು ತುಣುಸಲ್ಲಿ ಬೇಕಾಗ್ತದೆ. ಇದು ಇದ್ದಂಗೆ ಬರೆಯಾಕ ಅದೇನೇ ಇರಲಿ, ಅವ್ರು ಹೇಳಿದ್ರನ್ನ ನಾನು ಹೇಳಿದೆ. ಅವ್ರ ಪಾಪ ನಾವು ನಿಮ್ಮನ್ನ ಡಿಪೆಂಡ್ ಮಾಡತ್ತೀನ, ಮತ್ತೆ ನೀವು ನಮ್ಮ ವಿರುದ್ಧ ಬರ್ದ್ರು ನಾ ಆಯ್ತು ಬಿಡಪ್ಪ ಪಾಪ ಏನು ಮಾಡಿ ಯಾರೋ ಹೇಳ್ತಾರೆ ಬರ್ದಾರ ಅಂತ ಹೇಳಿ ಬರ್ತೀವಿ, ನಿಮ್ಮನ್ನ ಡಿಫೆಂಡ್ ಮಾಡ್ಕೊಳತ್ತಿದ್ದೆ ನಾ. ಹೀಗಾಗಿ ಜಾಸ್ತಿ ಮಾತನಾಡಕ್ಕೆ ಹೋಗುದಿಲ್ಲ. ಇವತ್ತು ತಾವೆಲ್ಲರೂ ಕೂಡ ಬಹಳ ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದೀರಿ. ಈಗ ತಗಡೂರವ್ರು ಬಂದ ಮೇಲೆ ಅದೊಂದು ಪರಿವರ್ತನೆಯೂ ಕೂಡ ಇಲ್ಲಿ ಆಗಿದೆ. ಇವತ್ತು ಏನು ಚುನಾವಣೆಯಲ್ಲಿ ಗೆದ್ದೀರಿ, ಆ ಸೋತವ್ರನ್ನು ನಿಮ್ಮ ಜೊತೆ ತಗೊಂಡು ಹೋಗ್ರಿ. ಮತ್ತೇನು ಸ್ವಲ್ಪ ಮಾರ್ಜಿನಲ್ಲಿ ಯಾರ್ಯಾರು ಬಿದ್ದಾರ ಸ್ವಲ್ಪ ಅವ್ರು ಕೋಆಪ್ಟ್ ಗಿಫ್ಟ್ ಮಾಡ್ಕೊಳ್ಳೋದು ಮಾಡಿಬಿಟ್ಟು ತಗಡೂರವ್ರು ಯೂನಿಟಿ ಉಳಿತದ. ಇವನಪ್ಪ ಲಾಸ್ಟ್ ಜನ ಒಬ್ಬ 100 ಓಟ್, ಲಾಸ್ಟ್ ಜನ 100 ಓಟ್ ತೊಗೊಂಡಾನ, ಇನ್ನೊಬ್ಬ 90 ತೊಗೊಂಡು ಸೋತಾನ. ಒಂದೇನೋ ಮಾರ್ಜಿನ್ ಫಿಕ್ಸ್ ಮಾಡಿ ಏನ್ರಿ ನಾಮಿನೇಟ್ ಮಾಡ್ರಿ, ಸೊ ಯೂನಿಟಿ ಉಳಿತದ. ಏನಪ್ಪ 100 ಓಟ್ ಬಿದ್ದಾವ, ಯಾರೋ 10 ತಗೊಂಡವನ್ ಬೇಡ, 90 ತಗೊಂಡವನು ಒಂದೊಂದು ಸ್ವಲ್ಪ ಶಕ್ತಿ ಐತಲ್ಲ ಸ್ವಲ್ಪ. MLC ಮಾಡ್ಬೇಕಲ್ಲ ನೋಡ್ರಿ. ಇದು ನಮ್ಮ ಹಿರಿಯರನ್ನು ಸುಮ್ಮನೆ ಮಾಡಿಲ್ಲ. ಅದು ರಾಜ್ಯಸಭಾ ಮತ್ತು ವಿಧಾನ ಪರಿಷತ್ತು ಇದು ಅನುಭವ ಮಂಟಪದ ಪರಿಕಲ್ಪನೆ. ಇದು ಯಾಕೆ ರಾಜ್ಯಸಭಾ ಆಯಿತು, ಯಾಕೆ ವಿಧಾನ ಪರಿಷತ್ತು ಆಯಿತು? ಅಲ್ಲಿ ಸಾಹಿತಿಗಳು, ಕ್ರೀಡೆಯಲ್ಲಿ ಇದು ಮಾಡೋಂಥವ್ರು, ವಿವಿಧ ರಂಗದಲ್ಲಿರೋ ಪತ್ರಿಕಾ ರಂಗದಲ್ಲಿದ್ದಂಥವ್ರು, ಮತ್ತು ಸಣ್ಣ ಸಣ್ಣ ಸಮುದಾಯಗಳು ಯಾರು ಚುನಾವಣೆ ನಿಂತು ಆರಿಸಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ಒಂದು ಯಾವುದೋ ಸಮಾಜ ನಾನು ಕಾಕಣಿಕೆ ಸಮಾವೇಶ ಆಯ್ತಲ್ಲ, ಯಾವ್ದದು ಸಂತೋಷ್ ಸಾಹೇಬ್ರ, ನಮ್ಮ ಸಮಾಜನಾಗ ಹಡಪದ ಏಯ್ ಸಂತೋಷ ಇರೋಗೇನೋ ಆ ಸಮಾಜದವ್ರು ಹೇಳಿದ್ರು, ಸಾಹೇಬ್ರ ನಮ್ಮಲ್ಲಿ KASನೂ ಇಲ್ಲ, IAS ಇಲ್ಲ, IPS ಇಲ್ಲ, ಅದು ಬಿಡ್ರಿ ಸಾಹೇಬ್ರ, ಒಬ್ಬ ZP member ಆಗಿಲ್ಲ ನಮ್ಮ ಸಮುದಾಯದಿಂದ ಅಂತ ಹೇಳಿ. ಒಬ್ಬ ZP member ನಮ್ಮ ಸಮುದಾಯದಿಂದ ಆಗಿಲ್ಲ ಅಂತ ಒಂದು ಪಂಗಡ ಇವತ್ತು ದಿವಸ ಅನುಭವ ಮಂಟಪದಾಗ ಅವರು ಒಂದು ಕಾಯಕ ವರ್ಗ ಅದ. ಅಂಥವ್ರಿಗೆಲ್ಲಾನು ಕೂಡ ಇಲ್ಲಿ ವಿಧಾನ ಪರಿಷತ್ತಿಗೆ, ರಾಜ್ಯಸಭೆಗೆ ಲತಾ ಮಂಗೇಶ್ಕರ್ ಅಂತವರು, ಸಚಿನ್ ತೆಂಡೂಲ್ಕರ್ ಅಂತವರು, ಪತ್ರಕರ್ತರು, ಹಿರಿಯ ಪತ್ರಕರ್ತರು ಇವೆಲ್ಲನೂ ಹಾಕ್ಬೇಕಾಗ. ಆ ಅನುಭವ ಮಂಟಪ ಪರಿಕಲ್ಪನೆ ವಿಧಾನ ಪರಿಷತ್ತು ರಾಜ್ಯಸಭಾ ಆಯ್ತು ರೀ. ಅದು ಈಗೇನಾಗೈತಿ, ಚಾಲು ಆಯ್ತು ಹಾರ್ಸ್ ರೇಸ್ನಿಂದ. ಏನ್ರಿ ಯಾರೋ ನಿಮ್ಮ ಮದ್ರಾಸ್ದಿಂದ ಆಯ್ತಲ್ಲ ಹಾರ್ಸ್ ರೇಸ್ ಕಂಬದಕ್ಕೊಬ್ರಿಗೆ ಎಲ್ಲ ಬಿಲ್ಡರ್ಗಳು ಎಲ್ಲ ಈಗ ರಾಜ್ಯಸಭಾ ಇಲ್ಲೆಲ್ಲ ಕೂಡ ಅದು ಹೋಗ್ಬಿಟ್ಟೈತೆ. ಅದು ಆ ಸಾಮಾಜಿಕ ನ್ಯಾಯ, ಆ ಸಾಹಿತಿಗಳು, ಪತ್ರಕರ್ತರು ಎಲ್ಲ ಹೋಗಿ ಅಲ್ಲೆಲ್ಲ ರಿಯಲ್ ಎಸ್ಟೇಟು, ದೊಡ್ಡ ದೊಡ್ಡ ಮಾಫಿಯಾ, ಇಂಡಸ್ಟ್ರಿಯಲಿಸ್ಟು ಇವರೆಲ್ಲ ಬಂದ ಈಗ ಅದೇನೋ ಅರ್ಥ ಭಾಗಶಃ ಕಳ್ಕೊಂಡದ. ಇನ್ನೊಂದು ಸ್ವಲ್ಪ ಸ್ವಲ್ಪ ಇರ್ತದ, ಇಲ್ಲ ಅಂತ ಇಲ್ಲ ಅಂತಲೂ ಇಲ್ಲ. ಒಂದು ಭಾಗಶಃ ಒಂದು 50% ಮಾತ್ರ ಮೆರಿಟ್ ಹೋಗ್ಬಿಟ್ಟೈತೆ ಅಲ್ಲಿ. ಅಲ್ಲೆಲ್ಲ ಬಂದ್ಬಿಟ್ಟಿವಿ ನಮ್ಮಂಥವ್ರು. ಇವತ್ತು ಈ ಪತ್ರಿಕಾ ಸಂಘ ಏನಿದೆ, ಇವತ್ತು ಪದಾಧಿಕಾರಿಗಳಿಗೆ ಏನು ಪದಗ್ರಹಣ ಮಾಡಿದ್ರೆ ಅವ್ರಿಗೆಲ್ಲ ಶುಭಾಶಯಗಳನ್ನು ಕೊಡ್ತೇನೆ, ಜಿಲ್ಲಾ ಮತ್ತು ತಾಲೂಕಿನ ಪದಾಧಿಕಾರಿಗಳಿಗೆ. ಮತ್ತು ತಮ್ಮ ನಂದು 5 ಲಕ್ಷ ರೂಪಾಯಿ ನಾವು ಕೊಡ್ತೀನಿ, ಬಹುಶಃ ಬೆನ್ನ ತಗೊಂಡಿದ್ರೆ ನಮ್ಮಲ್ಲಿ ಹಂಗೇನು ಉದ್ರಿ ಕತೆ ಇಡಂಗಿಲ್ಲ ನಾವು. ಏನ್ರಿ ಜಿಗ್ಜಿನಿಗವ್ರ ಗತ್ಲೆ ನಾವೇನು ಇದು ಮಾಡಲ್ಲ. ಆ ಒಬ್ಬತ್ತೇ ಕೊಟ್ರಿ, ನನಗೆ ಯಾಕಿಲ್ಲ ಇದು ಮಾಡ್ತೀರಿ ನೀವು. ಮತ್ತೆ ಜಿಗ್ಜಿನಿಯವ್ರು ಏನ ಕೊಡದೇ ಇಲ್ಲ ಅವರು, ಕೊಡಂಗಿಲ್ಲ ಬಿಡ್ರಿ ಕರೆ. ಅದು ಈಗ ಹೇಳಿದ್ರೆ ಒಂದು 50,000 ಕೊಡ್ತೀನಿ ಬಿಡು ಮರ ಅಂದ್ರೆ, 50,000 ಬೇಡ ನಿಮ್ಮದು, 10 ಲಕ್ಷ ರೂಪಾಯಿ MLA MP fund ಅಂತ ಕೊಟ್ಬಿಟ್ಟಿರುತ್ತೆ. ಒಪ್ಕೊಂಡಾರ ಅವ್ರು. ಮತ್ತೆ ಎಲ್ಲರೂ ಚಪ್ಪಾಳಿ ನೋಡ್ತೀರಿ ನೀವು. 50,000 ಬೇಡ, ಏ ಅಶೋಕ ತಗೊಳೋರವ್ರ 50,000 ರೂಪಾಯಿ ಕೊಟ್ಟರೆ 10 ಲಕ್ಷ ಸಿಗಂಗಿಲ್ಲ ಮತ್ತೆ ಅದು ನಾನು. ಅವ್ರು 50,000 ಮುಗಿಸ್ಬೇಕಂದಾರ, ಈಗ ಪ್ಲಾನ್ ಹಾಕ್ಯಾರ. ಏ ನಾನು ಒಂದು ನಿಮ್ದು ಇದಕ್ಕೆ 50,000 ನೀವು ಬಿಡ್ರಿ, ಅದನ್ನ ಬ್ಯಾಟ್ ನಿಮ್ದು ಒಬ್ರದ್ದು ಮಾಪತ್ ಹೇಳ್ಬಿಡ್ರಿ, ನಿಮ್ದು ಇದಕ್ಕೆ ಕೊಡಬೇಡ್ರಿ ಅಂತ ರಿಲೀಫಿಗೆ, ನಿಮ್ಮ ರಿಲೀಫಿಗೆ ನೀವು ಕೊಡೋದು ಬೇಡ, ನೀವು 10 ಲಕ್ಷ ನಾ ಹೇಳ್ತೇನೆ. ನಮ್ಗೆ ಸ್ವಲ್ಪ ಎಲ್ಲ ಗೊತ್ತಿರ್ತಾವ, ನಮ್ಗೊಂಡಿಟ್ಟು ನಮ್ದು ಅವ್ರಿಗೆ ಗೊತ್ತದ, ಅವ್ರಿಗೆ ನಮ್ಗೆ ಗೊತ್ತದ. ಅದಕ್ಕೆ ಏನು ಅಶೋಕ ಗಂಟೆ ಬಿದ್ದು 10 ಲಕ್ಷ ರೂಪಾಯಿ ತಗೊಳ್ದ, ಮತ್ತೆ ಅದು ಉದ್ರಿ ಕತೆ ಮಾಡಿಸ್ಕೋಬೇಡಿ ನೀ. ಒಮ್ಮೆ ಕೊಡತ್ತೆ ಹೇಳಿ, ಏ ಅಂತ ಒಮ್ಮೆ ಕೊಡ್ತೀನಿ, ಸ್ವಲ್ಪ ಸ್ವಲ್ಪ ಕೊಡ್ತೀನಿ ಅಂತಾರೆ ಅವ್ರು. 2-2 ಲಕ್ಷ 2-2 ಲಕ್ಷ 5 ವರ್ಷ ಒತ್ತಾರ. ಮತ್ತೆ ನನ್ಗೆ ಗೊತ್ತಿಲ್ಲಪ್ಪ, 10 ಈಗಿಂದ 10 ಹೇಳಿದ್ನ, 10ಕ್ಕೆಲ್ಲರೂ ಚಪ್ಪಾಳೆ ಹೊಡೆದಾರ. ಮತ್ತೆ ಚಪ್ಪಾಳೆ ಹೊಡೆಸ್ಕೊಂಡು ಎಲ್ಲ ಮಾಡಿ ಮತ್ತೆ ಇದಾಡಿ ಕೊಡಂಗಿಲ್ಲ ಅಂದ್ರೆ.
ಅದಕ್ಕೆ ಮುಂದೆನೂ ಕೂಡ ಇವತ್ತು ಎಲ್ಲ ರೀತಿಯ ಸಹಕಾರಗಳನ್ನ ಇದನ್ನು ಕೂಡ ಮಾಡ್ತಾ ಇದೀವಿ ನಾವು. ಅನೇಕ ಸಂದರ್ಭ ನಮ್ಮ ಇವ್ರು ಬಿಡ್ತಾರೆ ಅಂತ ತಗೊಳ್ಳೋರು KSD ಎಲ್ಲ MSI ಎಲ್ಲ ಅದೇನಾಗ್ಬಿಟ್ಟೈತಿ. KSD ಎಲ್ನಾಗ ನಾವು ತಗೊಳ್ಳೋರ ಅದು 450 ಕೋಟಿ ರೂಪಾಯಿ ಫೈದೆ ಮಾಡಿ ಅಂತೇಳಿ ನಾವು ಬಡ್ ನಮ್ಮದು ಸಾಧನೆ ಮಾಡಿ ಅಂತ ನಾ ಹೇಳ್ಕೊಳಕ್ ಹೊಂಟೀನಿ. ಆ 450 ಕೋಟಿ ರೂಪಾಯಿ ಎಲ್ಲರೂ ನೀವೇ ಖಾಲಿ ಮಾಡತ್ತೀರಿ. ದಿನ ಒಬ್ರು ಬರ್ತಾ ಹಿಡ್ಕೊಂಡು ಬಂದು ಒಂದೇನೋ ಇವೆಂಟ್ ಐತ್ರಿ, 10 ಲಕ್ಷ ಸ್ಪಾನ್ಸರ್ ರೀ. ನಾನು ಇದ್ರ ಮೇಲೆ ಲಾಸ್ ಮಾಡ್ಬೇಕಾಯ್ತು ನಾನು KSDL ಅಂತೇಳಿ ಲಾಸ್ ತೋರಿಸ್ಬೇಕಾಗ್ಯದ ಒಟ್ಟರು KSDLಗೆ. ಅದಕ್ಕೆ ಅವ್ರಿಗೆ ಅಲ್ಲಿ ಒಂದು ರೆಸ್ಟ್ರಿಕ್ಟ್ ಮಾಡಿ ಬೋರ್ಡ್ನಾಗ ನಾವು ಅದಕ್ಕೊಂದು ಸ್ವಲ್ಪ ಉಪಾಯ ಇಟ್ಟು ಇಟ್ಟು ಒಂದು ಬಜೆಟ್ ಫಿಕ್ಸ್ ಮಾಡ್ರು ನೀವು. ಆ ಬಜೆಟ್ನಾಗ ಖಾಲಿ ಆಯ್ತು ಬಜೆಟ್ ನೆಕ್ಸ್ಟ್ ಇಯರ್ ಸಿದ್ದರಾಮಯ್ಯ ಸಾಹೇಬರು ತಯಾರಿ ಮಾಡ್ಬಿಡೋಣ ಅಂತೇಳಿ. ಅದಕ್ಕೆ ಭಾಳ ಸಂತೋಷದಿಂದ ಇವತ್ತು ಭಾಗವಹಿಸಿದ್ದೀನಿ. ನಿಮ್ಮ ಜೊತೆ ಯಾವಾಗೂ ಕೂಡ ನಾವು ಇರ್ತೀವಿ. ಮತ್ತು ಹಿಂದೆ ನಾನು ನಮ್ಮ ಹಾಸ್ಪಿಟಲ್ನಲ್ಲಿ ಕೂಡ ಹೇಳಿದೆ, ಅದು ಯಾವ ರೀತಿ ನಡೀತಾ ಇದೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅನೇಕ ಸಂದರ್ಭ ನಾವು ಹೇಳ್ಬಿಡ್ತೀವಿ, ಮುಂದೆ ಅದನ್ನು ನೀವು ಫಾಲೋ ಅಪ್ ಮಾಡ್ಕೊಂಡು ಇದು ಮಾಡಿ ನನಗೆ ಹೇಳಿದ್ರೆ ಮತ್ತೆ ಅದು ಆಗ್ತದೆ ಅಂತ. ಅದೇನೇ ಇದ್ರು ಕೂಡ ಹೊನ್ನಡಿಗೆ ಡಾಕ್ಟರ್ ಕೂಡ ತಾವು ಚರ್ಚೆ ಮಾಡಿರಿ ಅನ್ನೋ ಮಾತನ್ನು ಹೇಳಿ ಇವತ್ತು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಈ ನಮ್ಮ ಹಿರಿಯರ ಆಶಯ ಏನಿತ್ತಲ್ಲ, ಆಶಯದಂತೆ ಇವತ್ತೊಂದು ದಿವಸ ಈ ಸಂಘಗಳು ಇವತ್ತೊಂದು ದಿವಸ ಮುಂದುವರಿಲಿ. ಒಂದು ಶ್ರೇಷ್ಠವಾದಂಥ ಇತಿಹಾಸ ಇದೆ, ಒಂದು ಶ್ರೇಷ್ಠವಾದಂಥ ಕೊಡುಗೆ ಇದೆ. ಬಹುಶಃ ಯಾವ ದೇಶದಲ್ಲೂ ಕೂಡ ನಮ್ಮ ಹಿರಿಯರು ಕಟ್ಟಿದಂಥ ಇದು ಮೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಶ್ರೇಷ್ಠ ಕೊಡುಗೆ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಅದು ನಾವು ಕೂಡ ಅದರ ವಾರಸ್ದಾರರು, ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಕಷ್ಟಗಳಿದಾವೆ, ನಾನು ಹೇಳಿದ್ದು, ನಾನು ಓಪನ್ ಆಗಿ ಹೇಳ್ತೀನಿ, ಕಷ್ಟಗಳಿದಾವೆ. ಆ ಕಷ್ಟಗಳ ಮಧ್ಯೆನೂ ಕೂಡ ಒಂದು ಸ್ವಲ್ಪ ಹಾದಿ ಹುಡುಕಾಡುವಂಥ ಕೆಲಸ ವಿಶೇಷವಾಗಿ ನೀವು ಮಾಡಬೇಕು ಅಂತ ಬಿಡೋರು. ಪಾಪ ಇವ್ರೇನು ಮಾಡ್ತಾರೆ, ನಮ್ಮ ಯಾರನ್ನೇ ಸ್ವಲ್ಪ ಮಜಬೂರು ಆಗುವಂಥದ್ದನ್ನು ಆಗ್ಬಾರ್ದು. ಆ ರೀತಿ ತಾವು ಹೆಂಗೆ ಅದನ್ನು ಮಾಡ್ಕೋತೀರಿ ನನಗೆ ಗೊತ್ತಿಲ್ಲ, ಕೈ ಕಟ್ಟಿರ್ತಾವೆ ನಿಮಗೂ ಕೂಡ ಗೊತ್ತಿದೆ. ಪ್ರಯತ್ನ ಮಾಡಿರಿ ಅಂತೇಳಿ ಹೇಳಿ ಶುಭಾಶಯಗಳನ್ನು ಕೋರಿ ನನ್ನ ಮಾತಿಗೆ ವಿರಾಮ. ನಮಸ್ಕಾರ.